ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊದಲು ಸುದ್ದಿಯನ್ನು ಹೇಳ್ಬಿಡ್ತೀನಿ, ಅದಾದ ಮೇಲೆ ಅದರ ಬಗ್ಗೆ ವಿಶ್ಲೇಷಣೆಯನ್ನು ಮಾಡೋಣ. ದೇಶದ ವಿವಿಧೆಡೆ SIRನ ಒತ್ತಡಕ್ಕೆ ಸಿಲುಕಿ 9 ಜನ ಬಲಿಯಾಗಿದ್ದಾರೆ. ನಿನ್ನೆ ಗುಜರಾತ್ನ ಶಿಕ್ಷಕನೊಬ್ಬ ಸೋಮನಾಥ್ ಜಿಲ್ಲೆಯ ಗಿರ್ನಲ್ಲಿ ಆತ್ಮಹತ್ಯೆಗೆ ಡೆತ್ ನೋಟ್ ಬರೆದಿಟ್ಟು ಪ್ರಾಣವನ್ನು ಕಳೆದುಕೊಂಡಿದ್ದಾನೆ, ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಆತ ಹೇಳ್ತಾನೆ, SIR ಮತ್ತು ನನ್ನ ಸಾಂಸಾರಿಕ ಜವಾಬ್ದಾರಿಗಳನ್ನು ನಿಭಾಯಿಸಲಿಕ್ಕೆ ಸಾಧ್ಯ ಆಗದೇ ಇರೋದರಿಂದ ನಾನು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದೇನೆ. ಇದು ಹೇಗಿದೆ ಅಂದರೆ, ತಲೆ ಮೇಲೆ ಗುಂಡಿಟ್ಟು, ಪಿಸ್ತೂಲಿಟ್ಟು, ಪಾಯಿಂಟ್ ಬ್ಲ್ಯಾಂಕ್ನಲ್ಲಿ ನೀನು SIR ಕೆಲಸ ಮಾಡು, ಮಾಡಲ್ಲ ನಿನ್ನ ಸಾಯಿಸ್ಬಿಡ್ತೀನಿ ಅಂತ ಚುನಾವಣಾ ಆಯೋಗ ಹೇಳಿದೆ ಅನ್ನುವ ರೀತಿಯಲ್ಲಿ ಈ ಎಲ್ಲ ವಿದ್ಯಮಾನಗಳು ನಡೀತಾ ಇರೋದು. 9 ಜನ ಸಾವನ್ನಪ್ಪಿದ್ದಾರೆ. ತಮಿಳುನಾಡಿನಲ್ಲಿ ಇನ್ನೊಂದು ಮೋಡಸ್ ಆಪರಂಡಿ ನಡೆದಿತ್ತು ಒಂದಷ್ಟು ದಿವಸ. ಇಡೀ ದೇಶದಲ್ಲಿ ನಡೆಯುವಂಥ ನೀಟ್ ಪರೀಕ್ಷೆ ಏನಿದೆ, ವೈದ್ಯಕೀಯ ಪರೀಕ್ಷೆ ಏನಿದೆ, ಪ್ರವೇಶ ಪರೀಕ್ಷೆ, ಅದನ್ನು ವಿರೋಧಿಸಿ ಯಾವ ರೀತಿಯದಾದಂಥ ಪ್ರೊಪಗ್ಯಾಂಡ ಸೃಷ್ಟಿ ಮಾಡಲಾಯಿತು ಅಂದರೆ, ನೀಟ್ ಅಧ್ಯಯನಕ್ಕೆ ಅಭ್ಯಾಸಕ್ಕೆ ಹೆದರಿಕೊಂಡು, ಆ ಪರೀಕ್ಷೆಯಲ್ಲಿ ಫೇಲ್ ಆಗ್ತೀನಿ ಅಂತ ಹೆದರಿಕೊಂಡು ವಿದ್ಯಾರ್ಥಿಗಳು ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ. ಆದ್ದರಿಂದ ನೀಟ್ ಪರೀಕ್ಷೆಯೇ ಬೇಡ. ಎಂಥ ವಿಚಿತ್ರವಾದಂಥ ಸನ್ನಿವೇಶದಲ್ಲಿ ನಾವು ಸಿಲುಕಿದ್ದೇವೆ ಅಂದರೆ, ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ 11 ಸಲ ಇಲ್ಲಿವರೆಗೂ SIR ಜರುಗಿದೆ. SIR ಅಂದರೆ ಮತದಾರರ ಪಟ್ಟಿಯ ಪರಿಷ್ಕರಣೆ. ನಾನೀಗಾಗಲೇ ಬೇಕಾದ ಸಲ ಇದ್ರ ಬಗ್ಗೆ ಹೇಳ್ಬಿಟ್ಟಿದ್ದೀನಿ, ಮತ್ತೆ ಅದನ್ನು ಇಲ್ಲಿ ಪ್ರಸ್ತಾಪ ಮಾಡಬೇಕಾದ ಅಗತ್ಯ ಇಲ್ಲ. ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಅಂತೇಳಿ ಮತದಾರರ ಪಟ್ಟಿ ಪ್ರತಿ ಬಾರಿ ಬದಲಾಗಬೇಕಾದ ಅಗತ್ಯ ಇರುತ್ತೆ ಕಾಲದಿಂದ ಕಾಲಕ್ಕೆ. ಏಕೆಂದರೆ ಭಾಳಷ್ಟು ಜನ ಸತ್ತೋಗ್ಬಿಟ್ಟಿರ್ತಾರೆ, ಕೆಲವೊಂದು ಜನ ಟ್ರಾನ್ಸ್ಫರ್ ಆಗಿ ಹೋಗಿರ್ತಾರೆ, ಇನ್ನಷ್ಟು ಜನ ಮತದಾರರ ಪಟ್ಟಿಗೆ ಹೆಸರುಗಳ ಸೇರ್ಪಡೆ ಆಗುವ ಅಗತ್ಯ ಇರುತ್ತೆ. ಈ ಎಲ್ಲ ನಿಟ್ಟಿನಲ್ಲಿ ಎಲ್ಲರಿಗೂ ಮತದಾನದ ಹಕ್ಕು ಬರಲಿ ಮತ್ತು ಮತದಾರರ ಪಟ್ಟಿ ಏನಿದೆ ಅದು ಸಂಪೂರ್ಣವಾಗಿ ಶುಭ್ರವಾಗಿರಲಿ ಅನ್ನುವಂಥ, ಪಾರದರ್ಶಕವಾಗಿರಲಿ ಅನ್ನುವಂಥ ಕಾರಣಕ್ಕೋಸ್ಕರ ಈ ಮತದಾರರ ಪಟ್ಟಿಯ ಪರಿಷ್ಕರಣೆ ಮಾಡ್ತಾರೆ. ಆದರೆ ಇವತ್ತು ಇದನ್ನು ಬಳಸಿಕೊಂಡು SIR ನಡೆಯಬಾರದು ಅಂತ ಎಲ್ಲ ರಾಜಕೀಯ ಪಕ್ಷಗಳು ನಿರಂತರವಾಗಿ ಪ್ರಯತ್ನವನ್ನು ಮಾಡ್ತಾ ಇದ್ದಾವೆ. ಈ ಯತ್ನ ಇನ್ನೂವರೆಗೂ ನಿಂತೇ ಇಲ್ಲ. ಅದಕ್ಕೆ ಹೊಸ ಸೇರ್ಪಡೆ ತಮಿಳುನಾಡಿನಲ್ಲಿ ಇಲ್ಲಿವರೆಗೂ ಚುನಾವಣೆಯಲ್ಲೇ ಪಾಲ್ಗೊಳ್ಳದೇ ಇದ್ದಂಥ ವಿಜಯ್ ಜೋಸೆಫ್, ಈತನ ರಾಜಕೀಯ ಪಕ್ಷ ಆಗಿದೆ. ಈತನ ರ್ಯಾಲಿಯಲ್ಲಿ ಹಲವಾರು ಜನ ಕಾಲ್ತುಳಿತಕ್ಕೆ ಸಿಲುಕಿ ಪ್ರಾಣವನ್ನು ಕೊಟ್ಟರು. ಅಂಥ ವಿಜಯ್ ಜೋಸೆಫ್ ಕೂಡ ಈಗ SIR ಅನ್ನು ವಿರೋಧಿಸ್ತಾ ಇದ್ದಾರೆ. ಬಿಹಾರದಲ್ಲಿ ಆದ ಹಾಗೆ ಆಗಲಿಕ್ಕೆ ಬಿಡೋದಿಲ್ಲ ಅಂತ ಅಖಿಲೇಶ್ ಯಾದವ್ ಹೇಳ್ತಾ ಇದ್ದಾರೆ. ಅಖಿಲೇಶ್ ಯಾದವ್ ಕೊಟ್ಟಂಥ ಕಾರಣ ಭಾಳ ಚೆನ್ನಾಗಿದೆ. ಅಖಿಲೇಶ್ ಯಾದವ್ ಹೇಳ್ತಾರೆ, ಉತ್ತರ ಪ್ರದೇಶದಲ್ಲಿ ಮದುವೆ ಸೀಸನ್ನು ಜನ ಕೈಗೆ ಸಿಗೋದಿಲ್ಲ, ಬೇರೆ ಬೇರೆ ಊರುಗಳಿಗೆ ಮದುವೆಗೆ ಓಡಾಡ್ತಾ ಇರ್ತಾರೆ. ಅವರು ನೀವು ಬಂದು ಫಾರ್ಮ್ ಫಿಲಪ್ ಮಾಡಿಕೊಡು ಅಂದರೆ ಎಲ್ಲಿಂದ ಫಾರ್ಮ್ ಫಿಲಪ್ ಮಾಡಿಕೊಡ್ತಾರೆ? ಆದ್ದರಿಂದ ಮತದಾರರ ಪಟ್ಟಿಯ ಪರಿಷ್ಕರಣೆ ಬೇಡ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಅಲ್ಲಿ ಮಮತಾ ಬೇಗಂ ಹೇಳ್ತಾ ಇದ್ದಾರೆ, ಈ BLOಗಳೇನಿದ್ದಾರೆ ಅವ್ರ ಮೇಲೆ ತೀರಾ ಒತ್ತಡ ಆಗ್ತಾ ಇದೆ, ಅವರೆಲ್ಲ ಸಾವಿಗೆ ಶರಣಾಗ್ತಾ ಇದ್ದಾರೆ, ಆದ್ದರಿಂದ ನನ್ನಲ್ಲಿ ನಡೆಯೋದು ಬೇಡ, ಜೊತೆಗೆ ಸ್ಥಳೀಯ ಚುನಾವಣೆಗಳಿದ್ದಾವೆ ಅಂತ ಆಕೆ ಹೇಳ್ತಾರೆ. ತಮಿಳುನಾಡಿನಲ್ಲಿ ಇದನ್ನು ನಡಿಲಿಕ್ಕೆ ಬಿಡೋದಿಲ್ಲ ಅಂತ ಅಲ್ಲಿಯ ರಾಜಕಾರಣಿಗಳು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಕೇರಳ ಸರ್ಕಾರ ಅಂತೂ ಯಾವ ಮಟ್ಟಿಗೆ ವಿರೋಧಿಸ್ತಾ ಇದೆ ಅಂದರೆ ಇಲ್ಲಿ SIR ನಡಿಬಾರ್ದು ಅನ್ನೋ ಮಟ್ಟಿಗೆ ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದೆ. ಜೊತೆಗೆ ಅವರ ವಿಧಾನಮಂಡಲದಲ್ಲಿ SIRಗೆ ನಾವು ಅನುಮತಿಯನ್ನು ಕೊಡೋದಿಲ್ಲ ಅಂತ ಅಂಗೀಕರಿಸಿದ್ದಾರೆ. ಎಲ್ಲಿಯಾದರೂ ಕೇಳಿದಿರನ್ರಿ? ಅಲ್ಲ, ಕೇಂದ್ರ ಸರ್ಕಾರದ ಏನು ಯೋಜನೆಗಳಿದ್ದಾವೆ ಅದನ್ನು ರಾಜ್ಯ ಸರ್ಕಾರ ಮಾಡದೇ ಇರೋದಕ್ಕಾಗೋದಿಲ್ಲ. ಇದು ಕೇಂದ್ರ ಸರ್ಕಾರದಲ್ಲ, ಸಂವಿಧಾನಾತ್ಮಕ ಸ್ವಾಯತ್ತ ಸಂಸ್ಥೆ ಚುನಾವಣಾ ಆಯೋಗ. ಅದು ಮತದಾರರ ಪಟ್ಟಿಯ ಪರಿಷ್ಕರಣೆ ಮಾಡ್ತೀನಿ ಚುನಾವಣೆಗೆ ಬೇಕು ಅಂತ ಹೇಳಿದರೆ ಅದನ್ನು ಮಾಡಲಿಕ್ಕೆ ಬಿಡೋದಿಲ್ಲ ನನ್ನ ರಾಜ್ಯದಲ್ಲಿ ಅಂತ ವಿಧಾನಮಂಡಲದಲ್ಲಿ ಪ್ರಸ್ತಾಪ ಮಾಡಿ ಅಂಗೀಕರಿಸಿದರೆ ಅದನ್ನು ಸಿಂಧುತ್ವವನ್ನು, ಅದಕ್ಕೆ ಸಿಂಧುತ್ವ ಸಿಗಲಿಕ್ಕೆ ಸಾಧ್ಯ ಇದೆಯಾ? ಆಲೋಚನೆ ಮಾಡಿ ನೋಡಿ. ಅಂದರೆ ಆ ಮಟ್ಟಿಗೆ ಇವರ ಅದರ ವಿರುದ್ಧದ ತಿರಸ್ಕಾರ ಶುರುವಾಗಿದೆ. ಯಾಕೆ ಅನ್ನೋದು ಇವತ್ತಿನ ಚರ್ಚೆ. ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ಇವರು? ಹಾಗಾದರೆ ಈ ಮುಂಚೆ ಯಾರು ಮಾಡೇ ಇಲ್ವಾ? ಮಾಡಿದಾಗ ಏನೇನಾಗಿತ್ತು? ಅವಾಗಲೂ ಈ ರೀತಿಯಾದ ಭಯವನ್ನು ಯಾವುದಾದ್ರೂ ರಾಜಕೀಯ ಪಕ್ಷಗಳು ವ್ಯಕ್ತಪಡಿಸಿದ್ವಾ? ನೋಡಿ, ನರೇಂದ್ರ ಮೋದಿ ಬಂದು ಯಾವುದೇ ಕೆಲಸವನ್ನು ಕೈಗೆತ್ತಿಕೊಳ್ಳಿ, ಉಳಿದ ರಾಜಕೀಯ ಪಕ್ಷಗಳಿಗೆ ಭಯ, ಆತಂಕ ಶುರುವಾಗ್ಬಿಡುತ್ತೆ. ಎಲ್ಲಿ ನಮ್ಮ ಅಸ್ತಿತ್ವಕ್ಕೆ ಧಕ್ಕೆ ಬಂದ್ಬಿಡುತ್ತೋ ಅನ್ನುವಂಥ ಗಾಬರಿ ಅವರನ್ನು ಕಾಡಲಿಕ್ಕೆ ಶುರು ಮಾಡುತ್ತೆ. ನಾವು ಕೇಳಲಾರದ ಶಬ್ದಗಳನ್ನೆಲ್ಲ ಈಚೆ ಕೇಳ್ತಾ ಇರೋದು. SIR ನಾವು ಕೇಳೇ ಇರಲಿಲ್ಲ, ನಮ್ಗೆ ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ಇರಲಿಲ್ಲ. ಮತದಾರ ಪಟ್ಟಿಯ ಪರಿಷ್ಕರಣೆ ಆಗತ್ತೆ ಅಂತ ಗೊತ್ತಿತ್ತು, ಕಾಲದಿಂದ ಕಾಲಕ್ಕೆ ಅದನ್ನು ತಿದ್ದುಪಡಿ ಮಾಡಬೇಕು, ಬದಲಾವಣೆ ಮಾಡಬೇಕು, ಆಮೂಲಾಗ್ರವಾಗಿ ಬದಲಾವಣೆ ಎಲ್ಲ ಗೊತ್ತಿತ್ತು ನಮಗೆ. 1947ರ ನಂತರದಿಂದ ನಿರಂತರವಾಗಿ ನಡ್ಕೊಂಡು ಬರ್ತಾ ಇರುವಂಥ 11 ಬಾರಿ ನಡೆದಂಥ ಪ್ರಕ್ರಿಯೆ ಅದು. ಆದರೆ ಅದ್ರ ಬಗ್ಗೆ ಈ ಮಟ್ಟಿನ ಪ್ರಪಗಾಂಡ ಇಷ್ಟು ವರ್ಷಗಳು ಆಗೇ ಇರಲಿಲ್ಲ. ನೀವು ಗಮನಿಸಿ ನೋಡಿ, ಈ ನನ್ನ ಜೊತೆ ನಮ್ಮ ಸಾಮಾಜಿಕ ಪರಿವಾರದಲ್ಲಿರುವಂಥ ಬೇಕಾದಷ್ಟು ಹಿರಿಯ ಜೀವಗಳಿದ್ದಾವೆ. ಅವ್ರ ಜೀವನದಲ್ಲಿ ಒಂದು 20 ಎಲೆಕ್ಷನ್ ನೋಡಿರ್ತಾರೆ, 20 ಅಲ್ಲ ಒಂದು 30-40 ಎಲೆಕ್ಷನ್ ನೋಡಿರ್ತಾರೆ ಅವರು. ಅವಾಗಲೂ ಈ ರೀತಿಯಾದಂಥ ಮತದಾರರ ಪಟ್ಟಿಯ ಪರಿಷ್ಕರಣೆ ಆಗಿದೆ. ಯಾವತ್ತಾದರೂ ಈ ರೀತಿ ಗಲಾಟೆ ಆಗಿತ್ತ ಅವ್ರನ್ನ ದಯವಿಟ್ಟು ಕೇಳಿ ನೋಡ್ರಿ, ಆಜುಬಾಜು ಇದ್ದವ್ರನ್ನ. ಎಂದೂ ಆಗಲೇ ಇಲ್ಲ ಸಾರ್, ಈಗ ಹಿಂಗಾಗ್ತಾ ಇದೆ. ಭಾರತೀಯ ಜನತಾ ಪಾರ್ಟಿಯವ್ರು ಮಾಡ್ತಾ ಇದ್ದಾರೆ ಅನ್ನುವಂಥ ಕಾರಣ ಅಂತ ನೀವು ಹೇಳಬೇಕು ಅಂದರೆ 2004ರಲ್ಲಿ ಸ್ವತಃ 3-4ರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಮಾಡಿದ್ದಾರೆ. ಆವಾಗಲೂ ಯಾರೂ ಗಾಬರಿ ಆಗಿಲ್ಲ. ಅವಾಗ ನೋಡ್ರಿ, ಮಜಾ ನೋಡ್ರಿ, ಅಟಲ್ ಬಿಹಾರಿ ವಾಜಪೇಯಿಯವರು ಪ್ರಧಾನಿಯಾಗಿದ್ದ ಸಂದರ್ಭದಲ್ಲಿಯೂ ಕೂಡ ಈ ದೇಶದ ಚುನಾವಣಾ ಆಯೋಗ ಮತದಾರರ ಪಟ್ಟಿಯ ಪರಿಷ್ಕರಣೆ ಮಾಡಿದೆ, SIRನೇ ಮಾಡಿದೆ. ಅವತ್ತು ದೊಡ್ಡ ಸುದ್ದಿನೇ ಆಗಲಿಲ್ಲ. ಅಷ್ಟೇ ಅಲ್ಲ, ಚುನಾವಣೆ ಮತದಾರರ ಪಟ್ಟಿಯ ಪರಿಷ್ಕರಣೆ ಆದಮೇಲೆ NDA ಸೋಲನ್ನು ಅನುಭವಿಸ್ತು, ಸೋನಿಯಾ ಗಾಂಧಿ ಅವರ UPA ಗೆದ್ಕೊಂಡು ಬಂತು. ಹಾಗಾದರೆ ಇದರಿಂದ ಭಾಳ ಸಮಸ್ಯೆ ಏನು ಇವ್ರಿಗೆ? ಇವ್ರಿಗೆ ಸಮಸ್ಯೆ ನರೇಂದ್ರ ಮೋದಿ.
ನರೇಂದ್ರ ಮೋದಿ ಅವ್ರನ್ನ ಏನು ಮಾಡಿದ್ರೂ ನಾವು ಸೋಲಿಸೋಕ್ಕಾಗಲ್ವಲ್ಲ, ಯಾವ ರೀತಿ ನಾವು ಪ್ರಯತ್ನ ಮಾಡಿದ್ರು, ಯಾವ ಷಡ್ಯಂತ್ರ ಮಾಡಿದರು, ಯಾವ ಪ್ರೊಪಗ್ಯಾಂಡ ಮಾಡಿದರು, ಯಾವ ಟೂಲ್ ಕಿಟ್ ತಂದರು, ಏನು ಮಾಡಿದ್ರು ಇವ್ರನ್ನ ನಾವು ಕೆಳಗಿಳಿಸೋಕ್ಕಾಗಲ್ಲ ಅನ್ನೋದಕ್ಕೆ ಇವ್ರು. ಈ ಮುಂಚೆ ನಾವು ಸಣ್ಣವರಿದ್ದಾಗ ಟೆಸ್ಟ್ ಕ್ರಿಕೆಟ್ ಮ್ಯಾಚ್ ನಡೆಯೋದು ಸರ್, ಭಾಳಷ್ಟು ಜನರಿಗೆ ಇದು ಗೊತ್ತಿದೆ. ಈಗ 1 ಡೇ 20-20, ಮುಂದೆ 10-10 ಬಂದರೂ ಬರ್ಬೋದು, 5-5 10-10 ಮ್ಯಾಚು ಶುರು ಆಗ್ಬೋದು, T5 T10 ಅಂತೆಲ್ಲ ಶುರು ಆಗ್ಬೋದು. ಏಕೆಂದರೆ ರೀಲ್ಗಳ ಕಾಲ ಈಗ. ಟೆಸ್ಟ್ ಮ್ಯಾಚ್ ಇದ್ದಾಗ ಅವಾಗೇನು TV ಇರ್ತಿದ್ದಿಲ್ಲ, ಟಿವಿನೂ ಆಮೇಲೆ ಬಂತು ಟೆಸ್ಟ್ ಮ್ಯಾಚ್ ಇದ್ದಾಗ. ಮುಂಚೆ ರೇಡಿಯೋದಲ್ಲಿ ಕೇಳ್ತಾ ಇದ್ವಿ. ಬ್ಯಾಟಿಂಗ್ ಯಾರ್ದು ಅಂದರೆ ಗವಾಸ್ಕರ್ ಬ್ಯಾಟಿಂಗ್. ಗವಾಸ್ಕರ ಸಮಸ್ಯೆ ಏನು ಅಂದರೆ, ಗವಾಸ್ಕರ್ ಎಷ್ಟು ರನ್ ಹೊಡೆದ್ರು, ಎಷ್ಟು ವಿಶ್ವ ದಾಖಲೆಗಳನ್ನು ಮಾಡಿದರು, ಎಷ್ಟು ಜನರನ್ನು ಮಣಿಸಿದ್ರು ಅಲ್ಲ, ಗವಾಸ್ಕರ್ ಬ್ಯಾಟ್ ಹಿಡಿದ್ರೆ ಆತ ಅವರು ವಿಕೆಟ್ ತಗೊಳ್ಳಿಕ್ಕೆ ಆಗ್ತಿರ್ಲಿಲ್ಲ. ಅದು ದೊಡ್ಡ ಸಮಸ್ಯೆಯಾಗಿ ದಾಂಡಿಗರನ್ನು ಕಾಡ್ತಾ ಇತ್ತು, ಎಲ್ಲ ಬೌಲರ್ಗಳನ್ನ ಕಾಡ್ತಾ ಇತ್ತು. ಏನು ಈ ಮನುಷ್ಯ ನಿಂತ್ಬಿಟ್ರೆ ಎಂಥ ಬಾಲ್ ಹಾಕಿದ್ರು ಈತ ಡಿಫೆನ್ಸ್ ಆಡ್ತಾರೆ, ಎಂಥ ಬಾಲ್ ಹಾಕಿದ್ರು ಹೊಡಿತಾರೆ, ಏನು ಮಾಡಬೇಕು ಅಂತ ಆಡ್ತಾರೆ. ಕೇವಲ ಅವರೊಬ್ಬರೇ ಅಲ್ಲ, ಪಾಕಿಸ್ತಾನದಲ್ಲಿ ಜಾವೇದ್ ಮಿಯಾಂದಾದ್ ಅಂತಿದ್ದ, ಅವನು ಈ ಭೂಗತ ಪಾತಕಿ ದಾವೂದ್ ಇಬ್ರಾಹಿಂನ ಬೀಗ. ದಾವೂದ್ ಇಬ್ರಾಹಿಂನ ಮಗಳನ್ನ ಈ ಜಾವೇದ್ ಮಿಯಾಂದಾದ್ ಮಗನಿಗೆ ಕೊಟ್ಟು ಮದುವೆ ಮಾಡಿದ್ದಾರೆ. ದುಬೈನಲ್ಲಿ ಅವರ ರಿಸೆಪ್ಷನ್ ಎಲ್ಲ ನಡೀತು. ಜಾವೇದ್ ಮಿಯಾಂದಾದು ಅಷ್ಟೇ, ಬ್ಯಾಟ್ ಹಿಡಿದ್ನಂದರೆ ಆತನನ್ನು ವಿಕೆಟ್ ತೆಗಿಯೋಕ್ಕೆ ಆಗಲ್ಲ. ಒಂದು ವಿವಿಯನ್ ರಿಚರ್ಡ್ಸು, ಆಮೇಲೆ ಕ್ಲೈವ್ ಲಾಯ್ಡು, ಇವರೆಲ್ಲ ಯಾವ ರೀತಿಯ ಬ್ಯಾಟ್ಸ್ಮನ್ಗಳು ಅಂದರೆ ಅವ್ರ ವಿಕೆಟ್ ಬೀಳಲ್ಲ ರೀ. ಅದೇ ರೀತಿ ನರೇಂದ್ರ ಮೋದಿ ಅವ್ರನ್ನ ಯಾವ ರೀತಿಯಲ್ಲಾದರೂ ಮಾಡಿ ನಾವು ಸೋಲ್ಸೋಣ ಅಂದರೆ ಆತನಿಗೆ ಬಹುಮತ ಇರಲಾರದ ಸರ್ಕಾರ ಮಾಡಲಿಕ್ಕೆ ಇಲ್ಲಿವರೆಗೂ ಸಾಧ್ಯ ಆಗಿಲ್ಲ. ಮೊನ್ನೆ ಒಂದು 2024ರಲ್ಲಿ ಮಾಡಿದರು, 240 ಸೀಟ್ ಬಂದವು. ಆದರೆ NDAನಲ್ಲಿ ಎಲ್ಲ ಜೊತೆ ಸೇರಿದ್ರಿಂದ ಅವ್ರನ್ನ ಯಾರು ಅಲ್ಲಾಡಿಸ್ಲಿಕ್ಕೆ ಆಗಲ್ಲ. ಹಮ್ಮ ಇದು ಹಿಂದುತ್ವಕ್ಕೂ ಹರಾದಿಯ, ಹಮ್ಮ ಹಿಂದುತ್ವಕ್ಕೂ ಹರಾದಿಯ ಅಂತೇಳಿ ಪಾಪ ರಾಹುಲ್ ಗಾಂಧಿ ಹಲಬಿ ಹಲಬಿ ಹಣ್ಣಾಗಿ ಹೋದರು. ಏನು ಹರಾದಿಯನೂ ಆಗಲ್ಲ, ಬುರಾದಿಯನೂ ಆಗಲಿಲ್ಲ. ಆರಾಮಾಗಿ ನಡೀತಾ ಇದೆ ಸರ್ಕಾರ. ಇನ್ನೂ ಹೆಚ್ಚು ಬಲಿಷ್ಠವಾಗಿದೆ, ಇನ್ನೂ ಹೆಚ್ಚು ತೀವ್ರತರವಾದ ತೀರ್ಮಾನಗಳನ್ನು ನರೇಂದ್ರ ಮೋದಿ ತೆಗೆದುಕೊಳ್ತಾ ಇದ್ದಾರೆ. ಉದಾಹರಣೆಗೆ ವಕ್ಫ್ ಕಾಯ್ದೆ ತಿದ್ದುಪಡಿ ತಗೊಂಡು, ಯಾವುದೇ ಸರ್ಕಾರ ಬಹುಮತ ಇರಲಾರದ ಪಕ್ಷದ ಒಬ್ಬ ಪ್ರಧಾನಮಂತ್ರಿ ಅಂಥ ತೀರ್ಮಾನಗಳನ್ನು ತೆಗೆದುಕೊಳ್ಳಲಿಕ್ಕೆ ಸಾಧ್ಯವಾ? ತಗೊಂಡು ಯಶಸ್ವಿ ಆದರು. ನಿತೀಶ್ ಕುಮಾರ್ ಮುಸಲ್ಮಾನರ ಪರವಾಗಿರೋ ವ್ಯಕ್ತಿ ಒಪ್ಪಲ್ಲ ಅಂದರು, ಚಂದ್ರಬಾಬು ನಾಯ್ಡು ಮುಸಲ್ಮಾನರ ಪರವಾಗಿರೋ ವ್ಯಕ್ತಿ ಒಪ್ಪಲ್ಲ ಇದಕ್ಕೆ ಅಂದರು. ಏನಾಯಿತು? ಇಬ್ಬರು ಒಪ್ಕೊಂಡ್ರು. ಮೊನ್ನೆ ಒಂದು ದೊಡ್ಡ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಏನಂದರೆ, ನರೇಂದ್ರ ಮೋದಿ ಅವರು ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಸಮಾರಂಭ ಇತ್ತು ನಿತೀಶ್ ಕುಮಾರ್ ಅವ್ರದ್ದು. ಪಟ್ನಾಕ್ಕೆ ಹೋಗಿದ್ದರು ನರೇಂದ್ರ ಮೋದಿ ಅವರು. ವಾಪಸ್ಸು ತಮ್ಮ ವಿಶೇಷ ವಿಮಾನದಲ್ಲಿ ಹೋಗಲಿಕ್ಕೆ ಏರ್ಪೋರ್ಟ್ಗೆ ಹೊರಡ್ತಾರೆ, ವಿಮಾನ ಅಡ್ಡೆಗೆ ಹೋಗುವಾಗ ನಿತೀಶ್ ಕುಮಾರ್ ಅವ್ರನ್ನ ಬೀಳ್ಕೊಡ್ಲಿಕ್ಕೆ ಬರ್ತಾರೆ. ಹೊರಡುವ ಸಮಯದಲ್ಲಿ ಸರಿಯಾಗಿ ಸ್ವತಃ ನರೇಂದ್ರ ಮೋದಿ ವಿಚಲಿತರಾಗುವ ಹಾಗೆ ನಿತೀಶ್ ಕುಮಾರ್ ಅವ್ರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತಾರೆ. ಸಂಪೂರ್ಣವಾಗಿ ನಡು ಬಗ್ಗಿಸಿ ನರೇಂದ್ರ ಮೋದಿ ಅವ್ರನ್ನ ಮೇಲೆತ್ತಾರೆ.
ಅವರಿಬ್ಬರ ಸಂಬಂಧ ಹೇಗಿದೆ ಆಲೋಚನೆ ಮಾಡಿ. ಆ ನಿತೀಶ್ ಕುಮಾರ್ನ ಹೇಗಾದರೂ ಮಾಡಿ ಬಗ್ಗಿಸ್ಬೇಕು ಅಂತ ತೇಜಸ್ವಿ ಯಾದವ್ ಸರ್ಕಾರ ರಚನೆಯ ಸಂದರ್ಭದಲ್ಲಿ ಇನ್ನಿಂದಾಗಿ ಪ್ರಯತ್ನ ಮಾಡ್ದ. ವಿಮಾನದಲ್ಲಿ ಹೋಗುವಾಗ ಹಿಂದಿನ ಸೀಟಲ್ಲಿ ಕೂತವನು ಅವಾಗ ದಿಲ್ಲಿಗೆ ಹೋಗುವಾಗ ಮುಂದಿನ ಸೀಟಲ್ಲಿ ಹೋಗಿ ನಿತೀಶ್ ಕುಮಾರ್ ಪಕ್ಕಕ್ಕೆ ಕೂತ್ಕೊಂಡು ಗುಸು ಗುಸು ಮಾತಾಡೋದು. ಎಲ್ಲರೂ ತೇಜಸ್ವಿ ಯಾದವ್ ನಿತೀಶ್ ಕುಮಾರ್ ಒಪ್ಪಿಸ್ಬಿಟ್ರು, ನರೇಂದ್ರ ಮೋದಿ ಜೊತೆ ಕೈ ಜೋಡಿಸ್ತಾ ಇಲ್ಲ ಅಂತ ಎಲ್ಲ ಮಾತಾಡ್ಲಿಕ್ಕೆ ಶುರು. ಇರಲಿ, ಅದು ವಿಷಯ ಅದಲ್ಲ. ಈಗ ಪ್ರಸ್ತಾಪ ಮಾಡ್ತಾ ಇರೋದು ನರೇಂದ್ರ ಮೋದಿ ಅವರನ್ನು ಯಾರೂ ಬಗ್ಗಿಸಲಿಕ್ಕೆ ಆಗಲಾರದಂಥ ಒಬ್ಬ ವ್ಯಕ್ತಿಯಾಗಿರೋದ್ರಿಂದ ಅವರು ತೆಗೆದುಕೊಳ್ಳುವ ಎಲ್ಲ ತೀರ್ಮಾನಗಳು ಕೂಡ ಸರ್ಕಾರವನ್ನು ಬಲಿಷ್ಠಗೊಳಿಸ್ತವೆ ಅನ್ನುವಂಥ ಕಾರಣಕ್ಕೋಸ್ಕರ ಈ ರೀತಿಯಾದಂಥ ಅಡ್ಡಿಗಳನ್ನು, ವಿಘ್ನಗಳನ್ನು ಒಡ್ಡುವ ಪ್ರಯತ್ನ ನಡೀತಾ ಇದೆ. ಹಾಗಾದರೆ ಹಿಂದೆ ನಡೆದದ್ದೇನು ನೋಡಿ. ಈ ದೇಶದಲ್ಲಿ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಅಂತ ಬಂತು. ಯಾರು ತಂದ್ರದನ್ನ? ರಾಜೀವ್ ಗಾಂಧಿಯವರು ತಂದದ್ದು. 2004ರ ಚುನಾವಣೆಯಲ್ಲಿ ಅದರ ಬಳಕೆಯಾಯಿತು. 2014ರ ಚುನಾವಣೆಯಲ್ಲಿ ಯಾರು ಗೆದ್ದರು? ನರೇಂದ್ರ ಮೋದಿ ಗೆದ್ದರು. 2004ರಲ್ಲಿಯೂ ಅದೇ ಬಳಕೆ ಆಯಿತು, 2009ರಲ್ಲಿಯೂ ಅದೇ ಬಳಕೆ ಆಯಿತು, 2014ರಲ್ಲೂ ಅದೇ ಬಳಕೆ ಆಯಿತು. ಆವಾಗ ಚುನಾವಣಾ ಆಯೋಗದ ಚುನಾವಣಾ ಕಮಿಷನರ್ ಯಾರು ನೇಮಕಾತಿ ಮಾಡಿದರು? ಸೋನಿಯಾ ಗಾಂಧಿ ಅವರು ಮಾಡಿದರು. ನಾನು ಹೇಳ್ತಾ ಇರೋದು ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಬಗ್ಗೆ ಮಾತಾಡುವ Rahul Gandhi electronic voting machine ತಂದದ್ದು ಯಾರು? ತನ್ನ ತಂದೆ ತಂದಿರೋದು. SIR ತಂದವರು ಯಾರು? ಕಾಂಗ್ರೆಸ್ನವರೇ. ಅವತ್ತಿಂದ ಇವತ್ತಿನವರೆಗೂ ಅವರ ಸರ್ಕಾರದ ಅವಧಿಯಲ್ಲಿಯೇ 9-10 ಸಲ ಆಗಿದೆ. ಒಂದು ಸಲ ಅಟಲ್ ಬಿಹಾರಿ ವಾಜಪೇಯಿ ಮಾಡಿದ್ದಾರೆ. ಯಾವ ಸಂದರ್ಭದಲ್ಲಿ ಇರಲಾರ ಸಮಸ್ಯೆ ಈಗ ಯಾಕಾಗತ್ತೆ ಅಂತಂದರೆ, ನಾನು ಹೇಳಿದ್ನಲ್ಲ, ನರೇಂದ್ರ ಮೋದಿ ಅನ್ನುವಂಥ ವ್ಯಕ್ತಿ ಈತನನ್ನು ಅಜೇಯ ವ್ಯಕ್ತಿ, ಈತನನ್ನು ಸೋಲಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಚುನಾವಣಾ ರಾಜಕೀಯದಲ್ಲಿ ಇವರು ಸೋಲಿಸೋಕ್ಕಾಗಲ್ಲ ಅಂತ ಗೊತ್ತಾಗಿದೆ. ಹಾಗಾದರೆ ಇವರಿಗೆ ವಿಘ್ನವನ್ನು ಉಂಟು ಮಾಡುವುದು ಹೇಗೆ? ವಿಘ್ನವನ್ನು ಉಂಟು ಮಾಡಬೇಕಂದ್ರೆ ಅವರು ಮಾಡುವಂಥ ಎಲ್ಲ ಚಟುವಟಿಕೆಗಳಿಗೂ ವಿರೋಧವನ್ನು ಒಡ್ಡೋದು, ದೇಶ ವಿರೋಧಿ ಹೇಳಿಕೆಗಳನ್ನು ಕೊಡೋದು ಮತ್ತು ಅವ್ರನ್ನ ನೈತಿಕವಾಗಿ ಕುಸಿಯುವ ಹಾಗೆ ಪ್ರಯತ್ನವನ್ನು ಮಾಡೋದು. ಅದನ್ನು ನಿರಂತರವಾಗಿ ಮಾಡ್ಕೊಂಬರುವಂಥ ಪ್ರಕ್ರಿಯೆ ನಡೀತಾ ಇದೆ. ಹಾಗಾದರೆ ಇದಕ್ಕೆ ಮುಂದೆ ಈಗ ಪರಿಹಾರ ಏನು ಹುಡುಕ್ಬೇಕು ಇವರು? ಹಾಗಾದರೆ ಪರಿಹಾರ ಹುಡ್ಕೋದು ಹೇಗೆ ಅಂದರೆ ಕೋರ್ಟ್ಗೆ ಹೋಗಬೇಕು. ಕೋರ್ಟ್ಗೆ ಈಗಾಗಲೇ ಬಿಹಾರದ ಚುನಾವಣೆಯ ಸಂದರ್ಭದಲ್ಲಿ ಹೋಗಿ ಆಗಿ ಹೋಗಿದೆ. ಸುಪ್ರೀಂ ಕೋರ್ಟು ಈಗಾಗಲೇ ಸ್ಪಷ್ಟವಾಗಿ ಹೇಳಿದೆ, ಇದು ಸಾಂವಿಧಾನಿಕ ಸ್ವಾಯತ್ತ ಸಂಸ್ಥೆ, ಅವರ ಅಧಿಕಾರವನ್ನು ನಾವು ಕಿತ್ಕೊಳ್ಳಿಕ್ಕೆ ಬರೋದಿಲ್ಲ, ಅವರು ನಡೆಸುವ ಪ್ರಕ್ರಿಯೆಯನ್ನು ನಡೆಸಬಹುದು, ಸಾಧ್ಯವಾದರೆ ಆಧಾರ್ ಕಾರ್ಡನ್ನು ಒಪ್ಕೊಳ್ಳಿ ಅಂತ ಸಲಹೆಯನ್ನು ಕೊಡ್ತು, ತೀರ್ಪಲ್ಲಿ ಬರೀಲಿ. ಈಗ ಮತ್ತೆ ಈ ಕೋರ್ಟಿಗೆ ಹೋಗಿದ್ದಾರೆ, ಕೇರಳದವ್ರು ಹೋಗಿದ್ದಾರೆ, ತಮಿಳುನಾಡಿನವ್ರು ಹೋಗಿದ್ದಾರೆ, ಪಶ್ಚಿಮ ಬಂಗಾಳದವ್ರು ಹೋಗಿದ್ದಾರೆ. ಪಶ್ಚಿಮ ಬಂಗಾಳದ ಕಾಂಗ್ರೆಸ್ ಹೋಗಿದೆ ಅಲ್ಲಿ. ಪಶ್ಚಿಮ ಬಂಗಾಳದಲ್ಲಿ ಕಾಂಗ್ರೆಸ್ಸು ಶೂನ್ಯ ಸಂಪಾದನೆ. ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗಿದ್ದಾರೆ, ಹೋಗಿ SIRನ ನಿಲ್ಲಿಸಿ ಅಂತ. ಇದಕ್ಕೆ ತಾಂತ್ರಿಕವಾದಂಥ ಕಾನೂನಾತ್ಮಕವಾದಂಥ ಇವರ ವಿಚಾರಣೆ ಸಂದರ್ಭದಲ್ಲಿ ವಾದ ಮಂಡನೆಗೆ ಅವಕಾಶವೇ ಇಲ್ಲ.
ಮೊದಲು ಏನಂತ ಹೇಳಿದರು, ಬಿಹಾರದ ಚುನಾವಣೆಯ ಸಂದರ್ಭದಲ್ಲಿ ಅವಸರವಸರವಾಗಿ ಈ ಮತದಾರರ ಪಟ್ಟಿಯ ಪರಿಷ್ಕರಣೆ ಆಗ್ತಾ ಇದೆ, ಇದು ತಕ್ಷಣಕ್ಕೆ ಬೇಡ, ಇದಕ್ಕೆ ತಾತ್ಕಾಲಿಕ ತಡೆಯಾಜ್ಞೆಯನ್ನು ಕೊಡಿ ಅಂತ ಪ್ರಯತ್ನ ಮಾಡಿದರು. ಅದಾದಮೇಲೆ ಆಧಾರ್ ಕಾರ್ಡ್ ಒಪ್ತಾ ಇಲ್ಲ, 11 ಡಾಕ್ಯುಮೆಂಟ್ ಕೇಳ್ತಾ ಇದ್ದಾರೆ, ಆದ್ದರಿಂದ ನಿಲ್ಲಿಸಿ ಅಂದರು. ಅದು ಸ್ಟ್ಯಾಂಡ್ ಆಗಲಿಲ್ಲ. ಕೊನೆಗೆ ಅಲ್ಲಿಯ ತೀರ್ಪು ಬಂದಾದ ಮೇಲೆ ಏನೂ ಮಾಡಲಾರದೆ ವಿಧಿ ಇಲ್ಲದೆ ಬಿಹಾರದ ಚುನಾವಣೆಯನ್ನು ಎದುರಿಸಿದರು. ಬಿಹಾರದ ಚುನಾವಣೆಯ ಫಲಿತಾಂಶ ಬಂದ ಮೇಲೆ ಇನ್ನಷ್ಟು ಗಾಬರಿ ಶುರು ಆಯ್ತು ಇವರಿಗೆಲ್ಲ. ಆವಾಗ ಅಲ್ಲಿಂದ ಕೂತ್ಕೊಂಡು ಅಖಿಲೇಶ್ ಯಾದವ್ ಹೇಳಲಿಕ್ಕೆ ಶುರು ಮಾಡಿದ್ರು, ಬಿಹಾರದಲ್ಲಿ ಆದ ಹಾಗೆ ನಮ್ಮಲ್ಲಿ ಆಗ್ಲಿಕ್ಕೆ ಬಿಡೋದಿಲ್ಲ, ನಾವು SIR ಆಗ್ಲಿಕ್ಕೆ ಬಿಡೋದಿಲ್ಲ ಅಂದರೆ. ಬಿಡೋದಿಲ್ಲ ಅಂತ ನೀವು ಬೀದಿಯಲ್ಲಿ ನಿಂತು ಹೇಳ್ಬೋದು, ಕೋರ್ಟಲ್ಲಿ ಏನಂತ ಹೇಳ್ತೀರಿ? ಕೋರ್ಟ್ನಲ್ಲಿ ವಾದ ಮಂಡನೆ ಮಾಡ್ಲಿಕ್ಕೆ ನಿಮ್ಮ ಹತ್ರ ವಿಷಯಗಳಿರ್ಬೇಕಲ್ವಾ? ಈಗ ಅದಕ್ಕೆ ಹೊಸ ಸೇರ್ಪಡೆ ಏನಪ್ಪ ಅಂದರೆ, ಕಂಡ ಕಂಡ ಕಡೆ ಈ BLOಗಳ ಆತ್ಮಹತ್ಯೆಗಳಾಗ್ತಾ ಇದ್ದಾವೆ, ಇವರು ಸಾಯ್ತಾ ಇರೋದ್ರಿಂದ ದಯವಿಟ್ಟು ಇದನ್ನು ನಿಲ್ಲಿಸಿ ಅಂತ. ಹಾಗೆ ಕಾರಣವನ್ನು ಒಡ್ಡಿ ನಿಲ್ಲಿಸ್ಲಿಕ್ಕೆ ಬರೋದಿಲ್ಲ. ಏನಂತ ಹೇಳ್ಬೋದು? ಯಾವುದೇ ರೀತಿಯ ಒತ್ತಡ ಆಗಲಾರದ ಹಾಗೆ ಕೆಲಸವನ್ನು ನಿಭಾಯಿಸಿ ಅಂತ ಸಲಹೆಯನ್ನು ಕೊಡ್ಬೋದೇ ವಿನಾ 9 ಜನ ಆತ್ಮಹತ್ಯೆಗೀಡಾಗಿದ್ದಾರೆ, ಆದ್ದರಿಂದ SIR ಅನ್ನೇ ನಿಲ್ಲಿಸಿಬಿಡಿ ಅಂತ ಹೇಳಲಿಕ್ಕಾಗೋದಿಲ್ಲ. ಆಪರೇಷನ್ ಮಾಡುವಾಗ ಗಾಯ ಆಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಆಪರೇಷನ್ ನಿಲ್ಲಿಸೋಕ್ಕಾಗೋದಿಲ್ಲ. ಕಡಿಮೆ ಪ್ರಮಾಣದಲ್ಲಿ ರಕ್ತ ಒಸರಲಾರದ ಹಾಗೆ ನೀವು ಸರ್ಜರಿ ಮಾಡ್ಬೋದೇ ವಿನ ಸರ್ಜರಿಯನ್ನೇ ನಿಲ್ಲಿಸ್ಲಿಕ್ಕೆ ಬರೋದಿಲ್ಲ. ಇನ್ನು ಪಶ್ಚಿಮ ಬಂಗಾಳದ ಬೆಳವಣಿಗೆ ನೋಡಿ. ಪಶ್ಚಿಮ ಬಂಗಾಳದಲ್ಲಿ ಹೇಗೆ ಮುಳುವಾಗಿದೆ ಮಮತಾ ಬೇಗಂಗೆ, ಹೇಗೆ ಅಂದರೆ ಯಾವ ಧಮಕಿಯನ್ನು ಆಕೆ ಜನರು ಅಲ್ಲಿ ಹಾಕಿದ್ರು, ಇದು SIR ಅಲ್ಲ NRC NRC ಅಂತ, ಆ ಧಮಕಿಯಿಂದ ಹೆದರ್ಕೊಂಡೆಲ್ಲ ಅದು ಪಶ್ಚಿಮ ಬಂಗಾಳದ ಗಡಿಯಿಂದ ಹೋಗ್ತಾ ಇದ್ದಾರೆ ಢಾಕಾಗೆ ಜನ. ಅವ್ರ ಕಡೆ ರೇಷನ್ ಕಾರ್ಡ್ ಇದೆ, ಅವ್ರ ಕಡೆ ಆಧಾರ್ ಕಾರ್ಡ್ ಇದೆ, ಅವ್ರ ಕಡೆ ವೋಟರ್ ID ಇದೆ. ಆ ವೋಟರ್ IDಯಿಂದ ಇಷ್ಟು ದಿವಸ ವೋಟ್ ಹಾಕಿದ್ದಾರೆ ಮತ್ತು ಮಮತಾ ಬೇಗಂ ಅವ್ರನ್ನ ಗೆಲ್ಲಿಸಿದ್ದಾರೆ. ಅವ್ರ ಹತ್ರ ಎಲ್ಲ ದಾಖಲೆಗಳಿದ್ದಾವೆ, ಆದರೂ ಅವ್ರು ಓಡ್ ಹೋಗ್ತಾ ಇದ್ದಾರೆ. ಯಾಕೆ? ಹೋದರೆ ಚುನಾವಣೆ ಬಂತು ಅಂತ ತಿಳ್ಕೊಳ್ಳಿ, ಓಟ್ ಹಾಕದೇ ಇರುವಂಥ ಒಂದು ಇದು ಆಗ್ಬೋದು, ವ್ಯವಸ್ಥೆ ಆಗ್ಬೋದು, ಓಟ್ ನಿಲ್ಲಿಸ್ಬೋದು. ಆದರೆ ಇವ್ರು ಬಿಟ್ಟು ಓಡ್ ಹೋಗ್ತಾ ಇದ್ದಾರೆ ಯಾಕೆ? ಯಾಕೆ ಅಂದರೆ ಇದೇ ಮಮತಾ ಬೇಗಂ ಹೆದರಿಸಿದ್ದಾರೆ, ನಿಮ್ಮನ್ನೆಲ್ಲ ಜೈಲಿಗೆ ಹಾಕ್ತಾರೆ, ನೀವೇನಾದರೂ ಅಲ್ಲಿಂದ ಬಂದಿರೋರು ಅಂತ ಅಕ್ರಮ ವಲಸಿಗರು ಅಂತ ಗೊತ್ತಾಗ್ಬಿಟ್ರೆ NRC ಮೂಲಕ ನಿಮ್ಮನ್ನೆಲ್ಲ ಜೈಲಿಗೆ ಹಾಕ್ತಾರೆ ಅಂತ. ಯಾಕೆ ಹೇಳಿದ್ರು ಅಂದರೆ ಜನ ದಂಗೆ ಎಳ್ಳಿ ದೊಂಬಿ ಮಾಡಲಿ, SIR ನಿಲ್ಲಿಸಲಿ ಅನ್ನುವಂಥ ಕಾರಣಕ್ಕೋಸ್ಕರ ಈ ರೀತಿಯಾದಂಥ ಮಾತನ್ನು ಹೇಳಿದರು. ಈಗ ಅದು ಗುರುವಿಗೆ ತಿರುಮಂತ್ರ ಅನ್ನುವ ಹಾಗೆ ಆಕೆಗೆ ಅದೇ ಉಲ್ಟಾ ಕೂತಿದೆ. ಯಾವ ಮತದಾರರನ್ನು ಈಕೆ ಈ ರೀತಿಯಾಗಿ ಹೆದರಿಸಿದ್ರು, ಅದೇ ಮತದಾರರು ಅಂತ ಕೊಟ್ಟಿ ಮತದಾರರೆಲ್ಲ ಬಿಟ್ಟು ಹೊರಟು ಹೋಗ್ತಾರೆ. ನೋಡಿ, ಈ ದೇಶದಲ್ಲಿ ಮೂರನೇ ಅತಿ ದೊಡ್ಡ ಜನಸಂಖ್ಯೆಯ ರಾಜ್ಯ ಅದು. 24 ಕೋಟಿ ಉತ್ತರ ಪ್ರದೇಶದಲ್ಲಿದ್ದಾರೆ, 12 ಕೋಟಿ ಮಹಾರಾಷ್ಟ್ರದಲ್ಲಿದ್ದಾರೆ, 10 ಕೋಟಿ ಬಿಹಾರದಲ್ಲಿದ್ದಾರೆ, ಇದು ನಾಲ್ಕನೇ ಸ್ಥಾನ. 9 ಕೋಟಿ ಪಶ್ಚಿಮ ಬಂಗಾಳದಲ್ಲಿದ್ದಾರೆ, ನಾಲ್ಕನೇ ಸ್ಥಾನ. 9 ಕೋಟಿ ಜನಸಂಖ್ಯೆ ಇರುವ ರಾಜ್ಯದ ಮುಖ್ಯಮಂತ್ರಿ ಈ ರೀತಿ ಧಮಕಿ ಕೊಟ್ಟಾಗ, ಈ ರೀತಿ ಸುಳ್ಳು ಹೇಳಿದವರು ಯಾವ ರೀತಿ ಪರಾರಿ ಆಗಬೇಕಂತ ಸ್ಥಿತಿ ಬರುತ್ತೆ ಅಂತಂದರೆ ನರೇಂದ್ರ ಮೋದಿ ಇದಕ್ಕೆ ಹೊಣೆಗಾರರಾಗ್ಲಿಕ್ಕೆ ಸಾಧ್ಯನಾ? ನರೇಂದ್ರ ಮೋದಿ ಅಜೇಯ ಎನ್ನುವಂಥ ಕಾರಣಕ್ಕೋಸ್ಕರ ಇವರೆಲ್ಲ ಮಾಡ್ತಾ ಇರುವಂಥ ಈ ಎಲ್ಲ ಪ್ರಯತ್ನಗಳು. ನವೆಂಬರ್ 26ಕ್ಕೆ ಇದರ ಕುರಿತು ಸುಪ್ರೀಂ ಕೋರ್ಟ್ನಲ್ಲಿ ಮತ್ತೆ ವಿಚಾರಣೆ. ಈಗಾಗಲೇ ಈ ಪ್ರಕರಣದ ಕುರಿತು ಸುಪ್ರೀಂ ಕೋರ್ಟೇ ತೀರ್ಪು ಕೊಟ್ಟಾಗ ಹೋಗಿದೆ. ಏನಂತ? ಚುನಾವಣಾ ಆಯೋಗ ಅನ್ನೋದು ಸಾಂವಿಧಾನಿಕ ಸ್ವಾಯತ್ತ ಸಂಸ್ಥೆ, ಅದರ ಕೆಲಸಕ್ಕೆ ನಾವು ಅಡ್ಡಿ ಬರುವ ಹಾಗಿಲ್ಲ, ಸಲಹೆಗಳನ್ನು ಮಾತ್ರ ಕೊಡ್ಬೋದು ಅಂತ ಹೇಳಿದೆ ಸುಪ್ರೀಂ ಕೋರ್ಟ್. ಮತ್ತೆ ಈ ರಾಜ್ಯಗಳೆಲ್ಲ ಕೇಸ್ ಹಾಕಿದ್ದಾವೆ, ಅಲ್ಲಿ ಮತ್ತೆ ವಿಚಾರಣೆ ನಡೆಯುತ್ತೆ. ಇದು ಏನು ಹುಡುಗಾಟನ ಏನೋ ನನಗೆ ಅರ್ಥ ಆಗ್ತಾ ಇಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮಸ್ಕಾರ.